ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಇವತ್ತು ಶ್ರೀ ಸಿದ್ಧಲಿಂಗ ಮತ್ತು ಮತ್ತು ಪದ್ಮಶ್ರೀ ಇವರ ಸೀಮಂತ ಸಮಾರಂಭಕ್ಕೆ ಶುಭಾಗಮನವಾಗಿ ತಮ್ಮ ಲಿಂಗಮಯ ಹಸ್ತಗಳಿಂದ ಅಂತಃಕರಣದ ಆಶೀರ್ವಾದ ಮಾಡಲಿಕ್ಕೆ ಈ ಭಾಗದ ನಮ್ಮೆಲ್ಲರ ದೈವವಾಗಿರುವಂಥ, ನಡೆದಾಡುವ ಮಾತನಾಡುವ ದೇವರೇ ಆಗಿರುವಂಥ, ನಂದವರ ಬೆಂದವರ ಉಸಿರಾಗಿರುವಂಥ ಪರಮ ಪೂಜ್ಯ ಷಡಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಈ ಸಮಾರಂಭಕ್ಕೆ ಸುಗಾಮಿ ಶುಭಾಗಮಿಸಿ ದಿಲೀಪ್ ಸ್ವಾಮಿ ಮತ್ತು ರೇಣುಕಾ ಸ್ವಾಮಿ ರಾಜೇಶ್ವರ ಅವರ ಕುಟುಂಬದ ಎಲ್ಲರ ವತಿಯಿಂದ ನಿಮ್ಮೆಲ್ಲರ ಸಾಕ್ಷಿಕತ್ವದ ಮೂಲಕ ಭಕ್ತಿಯ ಪ್ರೀತಿಯ ಚಪ್ಪಾಳೆ ಮೂಲಕ ಪೂಜ್ಯರಿಗೆ ಸ್ವಾಗತವನ್ನು ಬಯಸ್ಕೊತಾ ಇದ್ದೇನೆ. ಈಗಾಗಲೇ ಭಕ್ತಿ ಅರ್ಪಣೆಯನ್ನ ಮಾಡಿದ್ದಾರೆ.
ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ನಂಬಿದ ಭಕ್ತರ ಪೊರೆದೆ ನೀ ಗುರುವರ. ದೂರ ಮಾಡಿದೆ ನೀ ಬಂಧನ ಪಾರ, ದೂರ ಮಾಡಿದೆ ನೀ ಬಂಧನ ಪಾರ. ಚರಣ ಕಮಲಗಳಿಗೆ ನಮಸ್ಕಾರ, ಚರಣ ಕಮಲಗಳಿಗೆ ನಮಸ್ಕಾರ. ಕರುಣಿಸಿ ಕಾಪಾಡೋ ಹರ ಅವತಾರ, ಕರುಣಿಸಿ ಕಾಪಾಡೋ ಹರ ಅವತಾರ, ಹರ ಅವತಾರ.
ಹಾರಕೂಡ ಚನ್ನವೀರ ಕೈಲಾಸ ದೇವರ.
ಸುಮಾರು ಐದಾರು ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಗೋಧೂಳಿ ಸಮಯದ ಸಾಯಂಕಾಲದ ಅವಧಿಯೊಳಗ ಈ ಪುಣ್ಯ ಪರ್ವ ಗಳಿಗೆಯೊಳಗ ಶುಭಾಗಮಿಸಿ ತಮ್ಮ ಲಿಂಗ ಪೂಜಾ ನಿಷ್ಠ ಹಸ್ತಗಳಿಂದ ಅವರಿಗೆ ತಲೆಯ ಮೇಲೆ ಅಭಯ ಹಸ್ತವನ್ನಿಟ್ಟು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಯಾವತ್ತು ಪೂಜ್ಯರ ಅಂತಃಕರಣದ ಆಶೀರ್ವಾದಕ್ಕೆ ನಾವೆಲ್ಲ ಋಣಿ ಎನ್ನುವಂತ ಮಾತನ್ನು ಹೇಳುವುದರ ಮೂಲಕ ಮತ್ತು ನಂದಾಬಾಯಿ ಮತ್ತು ಶಿವರಾಜ್ ಸ್ವಾಮಿಯವರು ಸಹಿತ ಈ ಸಮಾರಂಭದ ನಮ್ಮ ನಮ್ಮ ದಿಲೀಪ್ ಸ್ವಾಮಿಯವರ ಬೀಗರು ಸಹಿತ ಸಮಾರಂಭದಲ್ಲಿದ್ದಾರೆ. ಅವರಿಗೂ ಸ್ವಾಗತವನ್ನು ಕೋರ್ತೇವೆ. ನೀವೆಲ್ಲ ತಾಯಂದಿರು ಬಂದಿರಿ. ಬೆಳಗ್ಗೆಯಿಂದ ಅಚ್ಚುಕಟ್ಟಾಗಿ ಒಂದು ಗಂಟೆಯಿಂದ ಸುಮಾರು ಒಂದು ಆರ್ನೂರು ಜನರಿಗೆ ಉತ್ತಮವಾದ ಪ್ರಸಾದ ಸೇವೆಯನ್ನ ಇವತ್ತು ನಮ್ಮ ದಿಲೀಪ್ ಅವರು ಮಾಡಿಕೊಟ್ಟಿದ್ದಾರೆ. ಅದು ನಮ್ಮೆಲ್ಲರ ಭಾರತೀಯ ಸನಾತನ ಸಂಸ್ಕೃತಿ. ಹೀಗೆಲ್ಲ ಹತ್ತು ಹಲವಾರು ಸಂಸ್ಕಾರದಲ್ಲಿ ಹೆಣ್ಣು ಮಕ್ಕಳಿಗೆ ಈ ಸೀಮಂತ ಸಮಾರಂಭದಲ್ಲಿ ಎಲ್ಲವನ್ನ ತಯಾರಿ ಮಾಡಿಸಿ ಅವರಿಗೆ ಗೌರವ ಸಲ್ಲಿಸುವಂತ ನಮ್ಮ ಸಂಸ್ಕೃತಿ ಇದು ಎಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ನಾವೆಲ್ಲ ಭಾವನಾತ್ಮಕ ಜೀವಿಗಳು, ನಾವೆಲ್ಲ ಭಾರತೀಯರು, ನಮ್ಮ ಸಂಪ್ರದಾಯ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಿಕೊಂಡಿರುವಂತಹ ತಾಯಂದಿರು, ನಿಮಗೆಲ್ಲ ಸ್ವಾಗತವನ್ನು ಕೋರ್ತೇವೆ. ನೀವೆಲ್ಲ ವೇದಿಕೆ ಮೇಲೆ ನಂತರದಲ್ಲಿ ಪೂಜ್ಯರು ದಯ ಮಾಡಿಸಿದ ಮೇಲೆ ನೀವೆಲ್ಲರೂ ಬಂದವರಿಗೆ ಶುಭ ಹಾರೈಕೆಯನ್ನ ನೀಡಿ ಈ ಸಮಾಜಕ್ಕೆ ಮುತ್ತಿನಂತ ಮಕ್ಕಳನ್ನ ಹೆತ್ತು ಸಮಾಜಕ್ಕೆ ಹೊರೆಯಾಗದೆ ಸಮಾಜಕ್ಕೆ ಆಸ್ತಿಯಾಗಿ ನಮ್ಮ ಸಿದ್ಧಲಿಂಗ ಮತ್ತು ಪದ್ಮಶ್ರೀಯವರು ಈಗಾಗಲೇ ವೈದ್ಯಕೀಯ ತಂತ್ರಜ್ಞಾನದಲ್ಲಿ ಅವರ ಪರೀಕ್ಷೆಯನ್ನ ಮಾಡಿದಾಗ ಪೂಜ್ಯರು ಈಗಾಗಲೇ ನಮಗೆ ಒಂದು ವಿಷಯವನ್ನ ಮಾಹಿತಿ ನೀಡಿದ್ದಾರೆ. ಆ ತಾಯಿ ಏನಪ್ಪಾ ಅಂದ್ರೆ ಅವಳಿ ಜವಳಿ ಮಕ್ಕಳನ್ನ ಹೇರುವಂತಹ ಒಂದು ಸುಸಮಯ, ಚಪ್ಪಾಳೆ ಮೂಲಕ ಲವಕುಶರಾಗಿ ಅವರು ಹೊರ ಹೊಮ್ಮಲಿ ಎನ್ನುವಂತ ಆಶೆಯನ್ನು ವ್ಯಕ್ತಪಡಿಸಿ ಪೂಜ್ಯರ ಆಶೀರ್ವಾದ ಆಗ್ಯದ ಅಂತಂದ್ರೆ ಅಲ್ಲಿ ಏನು ಎರಡು ಮಾತಿಲ್ಲ. ಅವರ ಅನಂತ ಪವಾಡಗಳು ನಿಮ್ಮ ಮುಂದಿದ್ದಾವೆ. ಅಂತ ಪವಾಡ ಪುರುಷರು ಸಮಾರಂಭಕ್ಕೆ ಸಾಕ್ಷಿಯಾಗಿ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ನಮ್ಮ ದಿಲೀಪ್ ಮತ್ತು ರೇಣುಕಾ ಅವರ ಅವರ ಸುಪುತ್ರಿಯಾಗಿರುವಂತಹ ಕುಮಾರಿ ಪದ್ಮಶ್ರೀ ಅವರು ಆ ಮುದ್ದಾದ ಮಕ್ಕಳನ್ನು ಹೆತ್ತು ನಾಡಿಗೆ ಆಸ್ತಿಯಾಗಿ ಹೊರಹೊಮ್ಮಿಸ್ಲಿ ಅನ್ನುವಂಥ ಆಶಾಭಾವನೆಯನ್ನು ವ್ಯಕ್ತಪಡಿಸಿ ನೀವೆಲ್ಲ ಬಂದಿರಿ. ಯಾರು ಪ್ರಸಾದ ಮಾಡ್ಲಾರ್ದನೆ ಯಾರು ಹೋಗಬೇಡ್ರಿ. ಅಪ್ಪವರು ಸುಮಾರು ಕಾರ್ಯಕ್ರಮಕ್ಕೆ ಹೋಗಿ ಬಂದಿದ್ದಾರೆ, ಅವರು ಬಸವಳಿದಿದ್ದಾರೆ. ಮತ್ತೆ ಅವರು ಯಾವುದೇ ಮಾತನಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಅವರು ಮನ ಮನ ತುಂಬಿದ ಆಶೀರ್ವಾದವೇ ನಮ್ಮ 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 ನಮ್ಮೆಲ್ಲರ ಭಾಗ್ಯವೆಂದು ಭಾವಿಸಿಕೊಂಡು ನೀವೆಲ್ಲ ತಾಯಂದಿರು ಈ ಸಮಾರಂಭಕ್ಕೆ ಒಂದ್ ಕಡೆ ಸೇರಿರ್ ನೋಡ್ರಿ, ಇದು ನಮ್ಮ ದೊಡ್ಡ ಸೌಭಾಗ್ಯ ಅಂತ ನಾವು ಭಾವಿಸ್ಕೋತೇವೆ. London, England, America, France, China, Hong Kong ಹಿಂಗೆಲ್ಲ ಹೆಣ್ಮಕ್ಳೆಲ್ಲ ಕೂಡುವುದಿಲ್ಲ. ಅಲ್ಲಿ ಮದುವೆ ಆಗೋದು ಬಹಳ ಸರಳ, ಡೈವರ್ಸ್ ಅಂತೂ ಬಹಳ ಈಜಿ ಇರ್ತಾವಲ್ಲಿ. ಇಲ್ಲಿ ಮದುವೆ ಆಗೋದು ಬಹಳ ದುರ್ಲಭ. ಆದೇವಲ್ಲಪ್ಪ ಅಂದ್ರೆ ಒಂದ್ಸಲ ಅದು ಬಹಳ ಕಷ್ಟದ ಕೆಲಸ ಡೈವರ್ಸ್ ಆಗೋದು. ಹಿಂಗಾಗಿ ಇವರು ಪೂಜ್ಯರು ಬಂದು ಆಶೀರ್ವಾದ ಮಾಡಿದಾರೆ ಅಂದ್ರೆ ನಮ್ಮೆಲ್ಲ ಕುಟುಂಬರು ಅಂದಾಗಿ ಒಂದಾಗಿ ಚಂದಾಗಿ ಬಾಳ್ತೇವೆ. ಅವರ ಜೀವನದ ಪ್ರತಿ ಕ್ಷಣಗಳು ತಂಪು ತಣುವಿಗಳಿಂದ ಕೂಡಿರ್ಲಿ, ಅವರಿಬ್ಬರು ಒಲವುಗಳು ಎಂದೂ ಬತ್ತದಿರಲಿ, ಕಸವೆಲ್ಲ ರಸವಾಗಲಿ, ಬಾಳು ನಂದನವಾಗಲಿ, ಮುತ್ಯವರ ಆಶೀರ್ವಾದ ಅವರ ಮೇಲೆ ಯಾವತ್ತೂ ಅಂತಃಕರಣದ ಹೊಳೆಯಾಗಿ ಹರಿದು ಬರಲಿ, ಅವರ ಜೀವನಕ್ಕೆ ಉತ್ತಮವಾಗಲಿ, ಅವರಿಂದ ಮಕ್ಕಳು ನಾಡಿಗೆ ಹುಟ್ಟಿ ಬರಲಿ, ಈ ನಾಡು ಸಮೃದ್ಧವಾಗಿ ಬೆಳೆಯಲಿ, ಅವರು ನಾಡಿಗೆ ಆಸ್ತಿಗೆ ಹೊರಹೊಮ್ಮಲಿ ಶುಭ ಹಾರೈಕೆಯನ್ನು ನೀಡಿ ಪೂಜ್ಯರ ಅಂತಃಕರಣದ ಆಶೀರ್ವಾದ ಆಗಿದೆ ಅಂತ ಭಾವಿಸಿಕೊಂಡು, ಇದು ಗೋಧೂಳಿ ಸಮಯ ನೋಡ್ರಿ, ದನಗಳೆಲ್ಲ ಹೊಟ್ಟೆತುಂಬ ಮೈದು ಮನೆಗೆ ಬರ್ತಾವ. ಅಪ್ಪವರು ಸಹಿತ ಇವತ್ತು ಸಾಯಂಕಾಲದೊಳಗೆ ಬಂದು ಅವ್ರಿಗೆ ಆಶೀರ್ವಾದ ಮಾಡಿದಾರ. ಅವರು ನಿಜವಾಗಿ ಅವರು ಪುಣ್ಯಜೀವಿಗಳು ಎಂದು ಭಾವಿಸಿ ಅವರಿಗೆ ಧನ್ಯವಾದವನ್ನು ಹೇಳ್ತೇವೆ. ನಮ್ಮ ಸಿದ್ಧಲಿಂಗ ಪದ್ಮಶ್ರೀ ಅವರು ಪ್ರೀತಿಯಿಂದ ಬದುಕನ್ನ ಮಾಡ್ರಿ, ಬದುಕಿನಲ್ಲಿ ಆಸೆ ಹೆಚ್ಚಿಟ್ಕೋಬೇಡ್ರಿ, ನಿರೀಕ್ಷೆ ಹೆಚ್ಚಿಟ್ಕೋಬೇಡ್ರಿ, ತಾಳ್ಮೆ ಮತ್ತು ಸಹನೆ ನಿಮ್ಮ ಬದುಕಿನ ಸಂಪತ್ತಾಗ್ಲಿ ಅಂತ ಶುಭ ಹಾರೈಕೆಯನ್ನು ನೀಡಿ ನಿಮಗೆಲ್ಲ ಧನ್ಯವಾದವನ್ನು ಹೇಳಿದ್ದೇವೆ. ನಮ್ಮ ದಿಲೀಪ್ ಅಣ್ಣವರು ರಾತ್ರಿಯಿಂದ ಎಲ್ಲ ಸ್ನೇಹ ಬಳಗವನ್ನು ಸೇರಿಸಿಕೊಂಡು ಎಲ್ಲರನ್ನ ಒಂದು ಸಂಪರ್ಕದ ಕೊಂಡಿಯಾಗಿ ಬೆಸಗೆಯಾಗಿ ನಮಗೆಲ್ಲ ಆಶೀರ್ವಾದ ಮಾಡ್ಲಿಕ್ಕೆ ಅವರು ಕಾರಣೀಭೂತರಾಗಿದ್ದಾರೆ. ಪೂಜಾರನ್ನ ಕರ್ಕೊಂಡು ಬರ್ಲಿಕ್ಕೆ ಅವರೇ ಕಾರಣೀಭೂತರಾಗಿದ್ದಾರೆ. ಅವ್ರ ಮನೆಯೊಳಗೆ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಮುಂದೆ ಒಂದು ಗುರಿ ಇರ್ತದೆ, ಹಿಂದೊಬ್ರು ಗುರು ಇರ್ತಾರೆ. ಸಮರ್ಥ ಗುರುಗಳು ಹಿಂದಿದ್ದಾಗ ನಮಗೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ ಅಂತ ಸಮಸ್ತ ಗುರು ನಮ್ಮ ಪೂಜ್ಯ ಗುರುವಿನ ಸಾನ್ನಿಧ್ಯೊಳಗೆ ಸಮಾರಂಭ ಮಂಗಲಮಯವಾಗ್ತದೆ. ನೀವೆಲ್ಲ ಪ್ರಸಾದ ಮಾಡ್ಕೋಬೇಕಂತ ಹೇಳಿ ಸಮಯವನ್ನು ವ್ಯಯ ಮಾಡದೆ ಪೂಜ್ಯರು ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆಯಿಂದ ಈಗ ಐದು ಗಂಟೆವರೆಗೆ ಓಡಾಡಿ ಬಂದಿದ್ದಾರೆ. ಬೇರೆ ಬೇರೆ ಗ್ರಾಮಗಳಿಗೆ, ತಾಲೂಕುಗಳಿಗೆ ಹೋಗಿ ಬಂದಿದ್ದಾರೆ. ಅವರಿಗೆ ಮತ್ತೆ ನಾವು ಮುಂದಿನ ಪ್ರಯಾಣವನ್ನ ಮಾಡಲಿಕ್ಕೆ ಈ ಎಲ್ಲರೂ ಎಲ್ಲರೂ ಎದ್ದು ನಿಂತುಕೊಂಡು ಅವರಿಗೆ ಗೌರವ ಸಲ್ಲಿಕೆ ಮಾಡುವುದರ ಮೂಲಕ ಸಮಾರಂಭ ಮುಗಿಸ್ತೇವೆ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ, ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ನಮ್ಮ ಪದ್ಮಶ್ರೀ ಮತ್ತು ಸಿದ್ಧಲಿಂಗರಿಗೆ ಪೂಜ್ಯರು ಫಲಪುಷ್ಪ ಕಾಯಿ ಹಣ್ಣುಗಳನ್ನ ಕೊಟ್ಟು ಅವರ ಶಿರದ ಮೇಲೆ ಅಭಯ ಹಸ್ತವನ್ನಿಟ್ಟು ಅವರಿಗೆ ಆಶೀರ್ವಾದವನ್ನ ಮಾಡಿ ಅವರ ತುಂಬು ಜೀವನಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಅವರ ಮಂಗಲಮಯ ಸಾನ್ನಿಧ್ಯ ಒಳಗ ಅವರು ಈ ಸಮಾರಂಭದಲ್ಲಿ ಬಂದಿರುವುದು ನಮ್ಮೆಲ್ಲರ ಭಾಗ್ಯವೆಂದು ಭಾವಿಸಿ ನಮ್ಮ ನಂದ ಬಾಯಿ ಮತ್ತು ಶಿವರಾಜ ಸ್ವಾಮಿಯವರು, ದಿಲೀಪ್ ಕುಮಾರ್ ಮತ್ತು ರೇಣುಕಾ ಸೋದರಿಯವರು ವೇದಿಕೆ ಮೇಲೆ ಇದ್ದುಕೊಂಡು ಸವಿ ನೆನಪಿನ ಕ್ಷಣಗಳನ್ನು ಸೆರೆ ಹಿಡಿಯುವುದರ ಮೂಲಕ ನಮ್ಮ ಆರ್ಕೆಯವರು ಈ ಸವಿ ಕ್ಷಣಗಳನ್ನು ನೆನಪಿಟ್ಟು ಮತ್ತೆ ಮತ್ತೆ ಮೆಲುಕು ಹಾಕುವುದರ ಮೂಲಕ ನಗು ನಗುತ್ತಾ ಬಾಳು ಮಾಡ್ಲಿ ಅಂತ ಶುಭ ಹಾರೈಕೆಯನ್ನು ನೀಡಿ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಧನ್ಯವಾದಗಳು.
ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಪಾವನ ಮಾಡೋ ಗುರು ನನ್ನ ಪಾವನ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.